Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ನವೆಂಬರ್ ಭವಿಷ್ಯವನ್ನು. ಸ್ನೇಹಿತರೆ, ಇಂದು ನಾವು ಅದ್ಭುತವಾದ ದೈವಿಕ ಪ್ರಯಾಣವನ್ನು ಪ್ರಾರಂಭಿಸಲಿದ್ದೇವೆ. ವಿಶೇಷವಾಗಿ ಮಕರ ರಾಶಿಯಲ್ಲಿ ಜನಿಸಿದವರಿಗೆ ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯ ಪ್ರಾರಂಭವಾಗುವ ಸಮಯ ಬಂದಿದೆ. ಇದು ಕೇವಲ ಜ್ಯೋತಿಷ್ಯ ಫಲಿತಾಂಶಗಳನ್ನು ಹೇಳುವ ಕಾರ್ಯಕ್ರಮವಲ್ಲ, ಇದು ನಿಮ್ಮ ಆತ್ಮ ಮತ್ತು ನಿಮ್ಮ ಆಂತರಿಕ ಆತ್ಮದೊಂದಿಗಿನ ಸಂಭಾಷಣೆ. ಇಂದು ನಾವು ಕಾಲಚಕ್ರದಲ್ಲಿ ನಿಮಗಾಗಿ ವಿಶೇಷವಾಗಿ ಬರೆಯಲಾದ ದೈವಿಕ ರಹಸ್ಯವನ್ನು ಅನಾವರಣಗೊಳಿಸಲಿದ್ದೇವೆ. ಸ್ನೇಹಿತರೆ, ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವ ನೋವು, ಅವಮಾನ ಮತ್ತು ಕಣ್ಣೀರು ಸಾಕು. ಇಂದಿನಿಂದ ನಿಮ್ಮ ಜೀವನವು ಬೆಳಕಿನಿಂದ ತುಂಬಲಿದೆ. ನಿಮ್ಮ ಅಸ್ತಿತ್ವವನ್ನು ಪುನರ್ನಿರ್ಮಿಸುವ ಅದ್ಭುತ ಸಮಯಗಳು ಸಮೀಪಿಸುತ್ತಿದೆ ಅಂತಾನೆ ತಿಳ್ಕೊಬೋದು. ಆದ್ದರಿಂದ ನಾನು ಹೇಳಲಿರುವ ಪ್ರತಿಯೊಂದು ಮಾತನ್ನು ಗಮನವಿಟ್ಟು ಕೇಳಿ. ನಿಮ್ಮ ಕಿವಿಗಳಿಂದ ಮಾತ್ರವಲ್ಲ, ನಿಮ್ಮ ಮನಸ್ಸು ಮತ್ತು ಆತ್ಮದಿಂದ ಈ ಮಾತುಗಳನ್ನು ನಿಮ್ಮ ಜೀವನದ ದಿಕ್ಸೂಚಿಯಾಗಲಿದೆ. ನೀವು ಯಾರೊಂದಿಗೂ ಹಂಚಿಕೊಳ್ಳಲಾಗದ ದುಃಖದ ಸಾಗರದಲ್ಲಿ ಒಂಟಿಯಾಗಿ ಮುಳುಗುತ್ತಿರುವಾಗ ಎಲ್ಲಿಂದಲೋ ಒಂದು ಸಣ್ಣ ಭರವಸೆಯ ಕಿರಣವು ನಿಮ್ಮನ್ನು ಹುಡುಕುತ್ತಾ ಬರುತ್ತದೆ. ಆ ಕ್ಷಣದಲ್ಲಿ ಮನಸ್ಸು ಇದ್ದಕ್ಕಿದ್ದಂತೆ ಶಾಂತ ಮತ್ತು ಸ್ಥಿರವಾಗುತ್ತದೆ. ಈ ಭಾವನೆ ಏನು? ತಣ್ಣನೆಯ ಸ್ಪರ್ಶ ಎಲ್ಲಿದೆ? ನಿಮ್ಮ ಕಣ್ಣೀರನ್ನು ಒರೆಸುತ್ತಿರುವ ಅದೃಶ್ಯ ಕೈ ಯಾರದು? ನೀವು ನಿಮ್ಮನ್ನು ಕೇಳಿಕೊಳ್ಳಿ. ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವ ಸಮಯ ಬಂದಿದೆ. ಆ ದೈವಿಕ ಶಕ್ತಿಯನ್ನು ನೀವು ನೇರವಾಗಿ ಅನುಭವಿಸುವ ಸಮಯ ಬಂದಿದೆ ಅಂತಾನೆ ಹೇಳ್ಬೋದು. ನೀವು ಮಕರ ರಾಶಿಯವರಾಗಿದ್ದರೆ ಈ ಸಮಯವನ್ನು ಸಾಮಾನ್ಯ ಸಮಯವೆಂದು ಪರಿಗಣಿಸದೆ ಅಮೂಲ್ಯವಾದ ದೈವಿಕ ಆಹ್ವಾನವೆಂದು ಪರಿಗಣಿಸಿ. ನೀವು ನೋಡಲಾಗದ ಒಂದು ದೈವಿಕ ಶಕ್ತಿಯು ನಿಮ್ಮನ್ನು ಹಿಂಬಾಲಿಸುತ್ತಿದೆ. ಅದು ನಿಮ್ಮೊಂದಿಗೆ ನಡೆಯುತ್ತಿದೆ. ನೀವು ಕರೆಯದಿದ್ದರೂ ಆ ದೈವಿಕ ಶಕ್ತಿಯು ನಿಮ್ಮ ಮನೆ ಬಾಗಿಲನ್ನು ತಟ್ಟಲಿದೆ. ನೀವು ಕೇಳದಿದ್ದರೂ ಅದು ನಿಮಗೆ ಆಶೀರ್ವಾದಗಳನ್ನು ನೀಡುತ್ತದೆ. ಇದಕ್ಕೆ ಮುಖ್ಯ ಕಾರಣ ನಿಮ್ಮೊಳಗೆ ಅಡಗಿರುವ ಅದ್ಭುತ ಮಾನವೀಯತೆ, ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಗಳಿಸಿದ ಅರ್ಹತೆ, ನೀವು ತಿಳಿಯದೆ ಮಾಡಿದ ನಿಸ್ವಾರ್ಥ ಸೇವೆ, ನೀವು ಹೇಳಿದ ಸತ್ಯದ ಮಾತುಗಳು, ಕಷ್ಟದ ಸಮಯದಲ್ಲೂ ನೀವು ತ್ಯಜಿಸಿದ ನಿಮ್ಮ ಧರ್ಮ, ಇವೆಲ್ಲವೂ ಒಟ್ಟಾಗಿ ದೈವಿಕ ಗುರಾಣಿಯಾಗಿ ನಿಮ್ಮನ್ನು ರಕ್ಷಿಸಲು ಬರುತ್ತವೆ. ಅದಕ್ಕಾಗಿಯೇ ನೀವು ಇತ್ತೀಚೆಗೆ ಅನುಭವಿಸುತ್ತಿರುವ ಅಸಾಧಾರಣ ಘಟನೆಗಳು ಎಲ್ಲ ಕಾಕತಾಳೀಯ ಅದೃಷ್ಟಗಳು ಸಹ ದೈವಿಕ ಚಿಹ್ನೆಗಳಾಗಿವೆ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದಂತೆ ನಿಮ್ಮ ಅಂತರಂಗದಲ್ಲಿ ಒಂದು ವರ್ಣಾತೀತ ಅಂದರೆ ವರ್ಣನಾತೀತ ವರ್ಣನಾತೀತ ಶಕ್ತಿ ಜಾಗೃತಗೊಳ್ಳುವುದನ್ನು ನೀವು ಅನುಭವಿಸಬಹುದು. ನಿಮಗೆ ತಿಳಿಯದೆ ನಿಮ್ಮ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಉಕ್ಕಿ ಹರಿಯಬಹುದು. ಏಕೆಂದರೆ ಇದು ಯಾರೋ ಹೇಳಿದ ಕಥೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ನಡೆಯಲಿರುವ ಸತ್ಯ, ಬಹಿರಂಗಗೊಳ್ಳಲಿರುವ ಪವಾಡ. ಆ ತಾಯಿ ಯಾರು, ಅವರು ಏಕೆ ಬರುತ್ತಿದ್ದಾರೆ, ವಿಶೇಷವಾಗಿ ಕೋಟ್ಯಾಂತರ ಜನರಿರುವಾಗ ಅವರು ನಿಮ್ಮ ಮನೆಗೆ ಏಕೆ ಬರುತ್ತಿದ್ದಾರೆ ಎಂಬುದು ನಿಮ್ಮ ಜೀವನವನ್ನು ಬದಲಾಯಿಸುವ ದೈವಿಕ ದೇವತೆಯ ರಹಸ್ಯವಾಗಿದೆ. ಅದನ್ನು ನಾವು ಈಗ ತಿಳಿದುಕೊಳ್ಳಲಿದ್ದೇವೆ. ಆದ್ದರಿಂದ ದಯವಿಟ್ಟು ನಿಮ್ಮ ಎಲ್ಲ ಕೆಲಸಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯಾವುದೇ ತೊಂದರೆಗಳಿಲ್ಲದೆ ಏಕಾಂತ ಸ್ಥಳದಲ್ಲಿ ಶಾಂತಿಯುತವಾಗಿ ಕುಳಿತುಕೊಳ್ಳಿ. ನಾವು ಪೂರ್ಣ ಏಕಾಗ್ರತೆಯಿಂದ ಹೇಳಲಿರುವ ಈ ಮಾತುಗಳನ್ನು ಆಲಿಸಿ, ಏಕೆಂದರೆ ಅಂತಹ ಅದೃಷ್ಟ, ಅಂತಹ ದೈವಿಕ ಸಂದೇಶ ಮತ್ತೆ ಮತ್ತೆ ಬರುವುದಿಲ್ಲ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ಜೀವನವನ್ನು ನೀವೇ ಬದಲಾಯಿಸಿ. ಆಗ ಮಾತ್ರ ನಾವು ನಿಮಗೆ ಹೇಳಲು ಬಯಸುತ್ತೇವೆ ಮತ್ತು ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆ ಸಂಭವಿಸಲಿದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ. ಅಲ್ಲದೆ ಈ ಮಾಹಿತಿಯು ನಿಮಗೆ ಉಪಯುಕ್ತವೆಂದು ನೀವು ಕಂಡುಕೊಂಡರೆ ಮತ್ತು ನಿಮ್ಮ ಆಂತರಿಕ ಆತ್ಮವು ನಿಮ್ಮ ಜೀವನಕ್ಕೆ ಒಳ್ಳೆಯದು ಎಂದು ಹೇಳಿದರೆ, ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ. ಇದು ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತದೆ. ಇದು ನಿಮ್ಮಂತಹ ಜನರಿಗೆ ಇನ್ನಷ್ಟು ಒಳ್ಳೆಯದನ್ನು ತರಲು ನಮಗೆ ಸ್ಫೂರ್ತಿ ನೀಡುತ್ತದೆ. ಅಲ್ಲದೆ ಭಕ್ತಿ ಮತ್ತು ಪೂರ್ಣ ನಂಬಿಕೆಯಿಂದ ಜೈ ದುರ್ಗಾ ಮಾತೆ ಎಂದು ಕಮೆಂಟ್ ಮಾಡಲು ಮರೆಯಬೇಡಿ, ಅಥವಾ ಜೈ ಶನೇಶ್ವರ ಅಂತ ಕಮೆಂಟ್ ಮಾಡಿ. ಮತ್ತು ಹೆಸರು ಬರೆಯುವುದು ಒಂದು ತ್ಯಾಗದಂತೆ. ಮತ್ತು ಇಲ್ಲಿಯವರೆಗೆ ಈ ಮಕರ ರಾಶಿಯವರು ಬಹಳಷ್ಟು ಆರ್ಥಿಕ ನಷ್ಟಗಳನ್ನು ಅನುಭವಿಸಿದ್ದಾರೆ. ಅವರು ಅನೇಕ ಅವಮಾನಗಳು ಮತ್ತು ನಿಂದನೆಗಳನ್ನು ಎದುರಿಸಿದ್ದಾರೆ. ಅವರು ಈ ನಷ್ಟ ಮತ್ತು ಗಾಯಗಳಿಂದ ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ ಎಂಬುದನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. ಕೆಲವೊಮ್ಮೆ ಅವರು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ಗಂಟೆಗಟ್ಟಲೆ ಹಾಸಿಗೆಯ ಮೇಲೆ ಮಲಗಿ ಭವಿಷ್ಯ ಏನಾಗುತ್ತದೆ ಮತ್ತು ಈ ಕಷ್ಟಗಳಿಂದ ಯಾವಾಗ ಹೊರಬರುತ್ತಾರೆ ಎಂದು ಯೋಚಿಸುತ್ತಿರುತ್ತಾರೆ. ಅವರ ಹೃದಯ ಭಯದಿಂದ ವೇಗವಾಗಿ ಬಡಿಯುತ್ತದೆ. ಈ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಇದು ಅವರ ಮೇಲೆ ಆಳವಾದ ಪ್ರಭಾವ ಬೀರಿದೆ. ಮಕರ ರಾಶಿಯವರು ಕೆಲವು ಸಮಯದಿಂದ ಒಳಗೆ ಒಂದು ರೀತಿಯ ಪ್ರಕ್ಷುಬ್ಧತೆಯನ್ನು ಅನುಭವಿಸುತ್ತಿದ್ದಾರೆ. ಯಾರೊಂದಿಗೂ ಹಂಚಿಕೊಳ್ಳಲಾಗದ ಒಂದು ರೀತಿಯ ಹೊರೆ ಬಹಳ ಸಮಯದಿಂದ ನಿಮ್ಮನ್ನು ಹಿಂಸಿಸುತ್ತಿದೆ. ನಿಮ್ಮ ಮುಖದಲ್ಲಿ ನಗು, ಮನಸ್ಸಿನಲ್ಲಿ ಬಿರುಗಾಳಿ ಬೀಸುತ್ತಿರುವ ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವ ಆಯಾಸ ನಮಗೆ ಅರ್ಥವಾಗಿದೆ. ಇದು ಏಕೆ ನಡೆಯುತ್ತಿದೆ? ನಾವು ಈ ಕಷ್ಟಗಳನ್ನು ಏಕೆ ಎದುರಿಸುತ್ತಿದ್ದೇವೆ? ನಾವು ಇಷ್ಟೊಂದು ಒಳ್ಳೆಯ ಜನರಾಗಿದ್ದರೂ ನಾವು ಯಾರಿಗೂ ದ್ರೋಹ ಮಾಡಲು ಸಾಧ್ಯವಿಲ್ಲ. ಆದರೆ ನಾವು ಏಕೆ ಮೋಸ ಹೋಗುತ್ತಿದ್ದೇವೆ? ನೀವು ಪ್ರತಿದಿನ ನಿಮ್ಮನ್ನು ಕೇಳಿಕೊಳ್ಳುತ್ತೀರಿ. ಇಂದು ನಾವು ನಿಮಗೆ ಅದ್ಭುತ ಗುಣಗಳು ಮತ್ತು ನೀವು ಪ್ರಸ್ತುತ ಎದುರಿಸುತ್ತಿರುವ ಕಷ್ಟಗಳ ಬಗ್ಗೆ ಹೇಳುತ್ತೇವೆ. ಪರೀಕ್ಷೆಗಳ ಹಿಂದಿನ ಕಾರಣಗಳ ಬಗ್ಗೆ ನಮ್ಮೆಲ್ಲರ ಹೃದಯದಿಂದ ಮಾತನಾಡೋಣ.
ಮಕರ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ತಿಳಿದುಕೊಳ್ಳುವುದು ಅಷ್ಟು ಸುಲಭವಲ್ಲ. ಅವರ ಆಲೋಚನಾ ವಿಧಾನ ತುಂಬ ಪ್ರಾಯೋಗಿಕವಾಗಿದೆ. ಅವರು ಯೋಚಿಸುವ ಪ್ರತಿಯೊಂದು ವಿಚಾರವೂ ಪ್ರಾಯೋಗಿಕವಾಗಿದೆ ಅಂತ ಅತ್ಯಂತ ಬುದ್ಧಿವಂತ ಜನರು ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿರುತ್ತಾರೆ. ಮಕರ ರಾಶಿಯವರು ಕರ್ಮ, ಶಿಸ್ತು ಮತ್ತು ನ್ಯಾಯದ ದೇವರು ಶನಿಯಿಂದ ಆಳಲ್ಪಡುತ್ತಾರೆ. ಮತ್ತೆ ಕಷ್ಟಪಟ್ಟು ಬದುಕುವುದು, ನಿಯಮದ ಪ್ರಕಾರ ಬದುಕುವುದು ಮತ್ತು ಯಾರಿಗೂ ಅನ್ಯಾಯ ಮಾಡದಿರುವುದು ನಿಮ್ಮ ಸ್ವಭಾವ. ಹಾಗಿದ್ದರೂ ನಾನು ಯಾವ ಪಾಪ ಮಾಡಿದ್ದೇನೆ, ಈ ಶಿಕ್ಷೆ ನಾನು ನಂಬಿದ ಧರ್ಮವೋ ಅಥವಾ ಅದರಿಂದ ನನಗೆ ಮುಳುಗಿ ಹೋಗುತ್ತಿದ್ದೇನೋ ಎಂದು ನನಗೆ ಆಶ್ಚರ್ಯವಾಗುತ್ತದೆ. ಶನಿದೇವರು ಕೇವಲ ಕಷ್ಟಗಳನ್ನು ಕೊಡುವ ವ್ಯಕ್ತಿಯಲ್ಲ, ನಿಮ್ಮನ್ನು ಚಿನ್ನದಂತೆ ಹೊಳೆಯುವಂತೆ ಮಾಡುವ ಗುರು. ಅವರು ನಿಜವಾಗಿಯೂ ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅವರು ಸ್ವಾಭಾವಿಕವಾಗಿ ಅದ್ಭುತ ಶಿಸ್ತು ಮತ್ತು ಪರಿಶ್ರಮವನ್ನು ಹೊಂದಿರುತ್ತಾರೆ. ಅವರು ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಅದು ಪೂರ್ಣಗೊಳ್ಳುವವರೆಗೂ ಅವರು ನಿದ್ರೆ ಮಾಡುವುದಿಲ್ಲ. ಅವರು ತಮ್ಮ ಗುರಿಯತ್ತ ನಿಧಾನವಾಗಿ ಹೆಜ್ಜೆ ಹಾಕುತ್ತಾರೆ. ಅದು ನಿಧಾನವಾಗಿದ್ದರೂ ಸಹ ಅವರ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯನ್ನು ನೋಡಿದರೆ ಯಾರಾದರೂ ಪ್ರಭಾವಿತರಾಗುತ್ತಾರೆ. ಅವರ ತಾಳ್ಮೆ ವರ್ಣನಾತೀತ. ತಾಳ್ಮೆ ಅವರಿಗೆ ದೇವರು ನೀಡಿದ ಉಡುಗೊರೆಯಂತೆ. ನೀವು ತಾಳ್ಮೆ ಮತ್ತು ದೃಢತೆಯಿಂದ ನೀವು ಜೀವನದಲ್ಲಿ ಅನೇಕ ಬಿರುಗಾಳಿಗಳು ಮತ್ತು ಸುನಾಮಿಗಳನ್ನು ಎದುರಿಸಿದ್ದೀರಿ. ಹೊರಗೆ ಗಂಭೀರ ಸ್ವಲ್ಪ ಮತ್ತು ಸ್ವಲ್ಪ ಕಠಿಣವಾದ ಕಾಣುವ ನಿಮ್ಮ ಮನಸ್ಸು ಬೆಣ್ಣೆಯಂತಿದೆ. ನಿಮ್ಮ ಹೃದಯ ಅಮಾವಾಸ್ಯೆಯಂತಿದೆ. ನಿಮ್ಮ ಹೃದಯವು ಸಣ್ಣ ವಿಷಯಗಳಿಂದ ಗಂಭೀರವಾಗಿ ನೋವುಂಟು ಮಾಡುತ್ತದೆ. ಆದರೆ ನೀವು ಆ ನೋವನ್ನು ಮತ್ತು ನೋವನ್ನು ಹೊರಗೆ ತೋರಿಸಲು ಬಿಡುವುದಿಲ್ಲ. ಅವರ ಮಹತ್ವಾಕಾಂಕ್ಷೆಗಳು ಮತ್ತು ಗುರಿಗಳು ಸಹ ತುಂಬ ಎತ್ತರವಾಗಿರುತ್ತವೆ. ಅವರು ಮೇಲ್ಮೈಯಲ್ಲಿ ಬದುಕಲು ಇಷ್ಟಪಡುವುದಿಲ್ಲ. ಅವರು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು, ಮನ್ನಣೆ ಪಡೆಯುವ ಬಯಕೆ ಅವರಲ್ಲಿ ಬಲವಾಗಿರುತ್ತದೆ. ಅವರು ಜವಾಬ್ದಾರಿಗಳನ್ನು ಬಹಳ ಸುಲಭವಾಗಿ ಸ್ವೀಕರಿಸುತ್ತಾರೆ ಮತ್ತು ಅವುಗಳನ್ನು ಪೂರೈಸಲು ಅವರು ಎಂದಿಗೂ ಹಿಂಜರಿಯುವುದಿಲ್ಲ. ಅದಕ್ಕಾಗಿಯೇ ಅವರಿಗೆ ಕುಟುಂಬದಲ್ಲಿ ಅಥವಾ ಕೆಲಸದಲ್ಲಿ ವಿಶೇಷ ಗೌರವವಿರುತ್ತದೆ. ಅವರು ತಮ್ಮನ್ನು ನಂಬುವವರನ್ನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ. ಅವರು ಸ್ವಲ್ಪ ಗಂಭೀರ ಮತ್ತು ಸಂಯಮದಿಂದ ಕಾಣಿಸಿಕೊಂಡರೂ ಅವರ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತದೆ. ಜವಾಬ್ದಾರಿಯುತ. ಅವರು ತೆಗೆದುಕೊಳ್ಳುವ ನಿರ್ಧಾರಗಳು ಸಹ ಬಹಳ ಪ್ರಾಯೋಗಿಕ ಮತ್ತು ದೂರದೃಷ್ಟಿಯಿಂದ ಕೂಡಿರುತ್ತದೆ. ಅವರು ಯಾವಾಗಲೂ ಇತರರಿಗೆ ಮಾದರಿಯಾಗಿ ನಿಲ್ಲುತ್ತಾರೆ. ಅವರು ತಮ್ಮ ಮಹತ್ವಾಕಾಂಕ್ಷೆಯ ಜೀವನದಲ್ಲಿ ಉನ್ನತ ಗುರಿಗಳನ್ನು ಸಾಧಿಸಲು ಯಾವಾಗಲೂ ಶ್ರಮಿಸುತ್ತಾರೆ. ಈ ರಾಶಿ ಚಕ್ರದ ಜನರು ತುಂಬ ಸ್ವಯಂ ನಿಯಂತ್ರಣ ಹೊಂದಿರುತ್ತಾರೆ. ಅವರಿಗೆ ಯಾವಾಗ ಯಾವುದರ ಮೇಲೆ ಗಮನ ಹರಿಸಬೇಕು ಮತ್ತು ಯಾವಾಗ ಬಿಟ್ಟುಕೊಡಬೇಕು ಎಂದು ತಿಳಿದಿರುತ್ತದೆ. ಈ ರಾಶಿ ಚಕ್ರದ ಜನರು ಅನೇಕ ಸ್ನೇಹಿತರನ್ನು ಹೊಂದಿರುತ್ತಾರೆ. ಈ ರಾಶಿಯಲ್ಲಿ ಜನಿಸಿದವರಿಗೆ ಸ್ನೇಹಿತರು ಯಾವಾಗಲೂ ಬಲವಾದ ಆಧಾರ ಸ್ತಂಭಗಳಾಗಿರುತ್ತಾರೆ. ಈ ರಾಶಿಯಲ್ಲಿ ಜನಿಸಿದವರಿಗೆ ಉನ್ನತ ಮಟ್ಟವನ್ನು ತಲುಪಲು ಕಷ್ಟಪಟ್ಟು ಕೆಲಸ ಮಾಡಬೇಕು ಎಂದು ಚೆನ್ನಾಗಿ ತಿಳಿದಿದೆ. ಅದಕ್ಕಾಗಿ ಅವರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಅವರಿಗೆ ಶಿಸ್ತಿನೊಂದಿಗೆ ಉತ್ತಮ ತಾಳ್ಮೆ ಬರುತ್ತದೆ. ಅಗತ್ಯವಿದ್ದಾಗ ತಮ್ಮನ್ನು ತಾವು ಮುಂದಿಡುವ ಸಾಮರ್ಥ್ಯವೂ ಅವರಿಗಿದೆ. ಅವರು ತುಂಬ ಬದ್ಧರು, ಪ್ರಾಮಾಣಿಕರು ಮತ್ತು ಪ್ರೀತಿಯವರು ಮತ್ತು ಅವರು ಇತರರಿಂದ ಅದನ್ನೇ ನಿರೀಕ್ಷಿಸುತ್ತಾರೆ. ಅವರು ಅತ್ಯುತ್ತಮವಾದದ್ದನ್ನು ಮಾತ್ರ ಬಯಸುತ್ತಾರೆ. ಅವರು ಎಲ್ಲದರಲ್ಲೂ ಅತ್ಯುತ್ತಮವಾದದ್ದನ್ನು ಬಯಸುತ್ತಾರೆ. ಅವರು ಸ್ನೇಹಿತರಾಗಲಿ, ಜೀವನ ಸಂಗಾತಿಗಳಾಗಲಿ ಅಥವಾ ಸಹೋದ್ಯೋಗಿಗಳಾಗಿರಲಿ, ಅವರು ಇತರರಲ್ಲಿ ಸಮರ್ಪಣಾ ಭಾವನೆಯನ್ನು ಇಷ್ಟಪಡುತ್ತಾರೆ. ಅವರು ಯಾರನ್ನಾದರೂ ಒಮ್ಮೆ ಇಷ್ಟಪಟ್ಟರೆ ಅವರ ಜೀವನ ಪರ್ಯಂತ ಅವರಿಗೆ ನೀಡಿದ ಸ್ನೇಹದ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದ ಜನರನ್ನು ಹಠಮಾರಿಗಳು ಎಂದು ಹೇಳಬಹುದು. ಅವರು ಏನನ್ನಾದರೂ ಗ್ರಹಿಸಿದ ನಂತರ ಅವರು ಅದನ್ನು ಸಾಧಿಸುವವರೆಗೂ ಬಿಡುವುದಿಲ್ಲ. ಅವರು ವಿಳಂಬವನ್ನು ಇಷ್ಟಪಡುವುದಿಲ್ಲ. ಒಮ್ಮೆ ಅವರ ಗಮನವು ಯಾವುದಾದರೂ ಒಂದು ವಿಷಯದ ಮೇಲೆ ಇದ್ದರೆ, ಒಮ್ಮೆ ಬಿದ್ದ ನಂತರ ಅವರು ಯಾವುದೇ ಸಂದರ್ಭದಲ್ಲೂ ತಮ್ಮ ಮನಸ್ಸನ್ನು ಬದಲಾಯಿಸುವುದಿಲ್ಲ. ಈ ಮಕರ ರಾಶಿಯವರು ಅವರನ್ನು ನೋಡುವ ಯಾರನ್ನೂ ಮೋಡಿ ಮಾಡುತ್ತಾರೆ, ಏಕೆಂದರೆ ಅವರಿಗೆ ಜಿಂಕೆಯ ಮೋಡಿ ಇದೆ. ಅವರನ್ನು ನೋಡಿದರೆ ಯಾರಾದರೂ ಅವರಿಗಾಗಿ ಏನು ಬೇಕಾದರೂ ಮಾಡುತ್ತಾರೆ. ಈ ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಯಾರನ್ನೂ ಸಂಪೂರ್ಣವಾಗಿ ನಂಬುವುದಿಲ್ಲ, ಆದರೆ ಅವರು ಎಲ್ಲರನ್ನೂ ನಂಬಿದಂತೆ ವರ್ತಿಸುತ್ತಾರೆ. ಕೆಲವು ವಿಷಯಗಳ ಅವರು ತುಂಬ ನಿಧಾನವಾಗಿ ಯೋಚಿಸುತ್ತಾರೆ ಮತ್ತು ಹೆಜ್ಜೆಗಳನ್ನು ಇಡುತ್ತಾರೆ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿಲ್ಲ. ಆದಾಗ್ಯೂ ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದ ಕೆಲವರು ಹಠಾತ್ ಸಂಪತ್ತನ್ನು ಪಡೆಯುತ್ತಾರೆ. ಅವರು ವಯಸ್ಸಾದಂತೆ ಅವರು ಆರ್ಥಿಕ, ಸಾಮಾಜಿಕ ಮತ್ತು ಜೀವನದಲ್ಲಿ ನೆಲೆಗೊಳ್ಳುತ್ತಾರೆ. ಮತ್ತೆ ಒಂದು ದಿನ ನಿಮ್ಮ ಒಳ್ಳೆಯತನ ಮತ್ತು ನಿಮ್ಮ ಕಷ್ಟವನ್ನು ನೋಡುತ್ತಾರೆ ಆ ದೇವರು ಎಂಬ ಅಚಲ ನಂಬಿಕೆ ನಿಮ್ಮಲ್ಲಿ ಪ್ರಬಲವಾಗಿದೆ. ಅದು ನಿಜ ಎಂದರೆ ಆ ನಂಬಿಕೆ ನಿಜವಾಗುವಂತೆ ನಿಮ್ಮ ನಂಬಿಕೆಯನ್ನು ಬಲಪಡಿಸಲು ದೇವತೆ ಇಂದು ನಿಮ್ಮ ಮನೆಗೆ ಬರುತ್ತಾಳೆ. ಈ ದೇವತೆ ಕೆಲವೊಮ್ಮೆ ತಡವಾಗಿ ಬರಬಹುದು, ಆದರೆ ಅವಳು ಬಂದಾಗ ಅವಳು ಖಾಲಿಯಾಗಿರುವುದಿಲ್ಲ. ಇದು ಶ್ರೀಮಂತಗೊಳಿಸುತ್ತದೆ. ಇದು ಬಂಡೆಗಳಿಗೆ ಜೀವ ತುಂಬುತ್ತದೆ. ನೀವು ಇತ್ತೀಚೆಗೆ ಒಂದು ವಿಷಯವನ್ನು ಗಮನಿಸಿದ್ದೀರಾ? ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣವಿಲ್ಲದೆ ಶಾಂತಿ ಹೆಚ್ಚಾಗಿದೆ. ಅನಗತ್ಯ ಜಗಳಗಳು ಮತ್ತು ವಾದಗಳು ಕಡಿಮೆಯಾಗಿವೆ. ಮನೆಯಲ್ಲಿ ಹೂಗಳಿದ್ದರೂ ಕೆಲವೊಮ್ಮೆ ಉತ್ತಮ ಪರಿಮಳ ಇರುತ್ತದೆ. ಅಂದರೆ ಹೂಗಳಿಲ್ಲದಿದ್ದರೂ ಕೆಲವೊಮ್ಮೆ ಉತ್ತಮ ಪರಿಮಳ ಇರುತ್ತದೆ. ವಾಸ್ತವವಾಗಿ ಈ ದೇವತೆ ಮಕರ ರಾಶಿಯವರ ಮನೆಯಲ್ಲಿ ಯಾವಾಗಲೂ ಇರುತ್ತಾಳೆ. ಆದರೆ ನಿಮ್ಮ ಸಮಸ್ಯೆಗಳು, ಒತ್ತಡದಲ್ಲಿ ಮತ್ತು ನಿಮ್ಮ ಗೊಂದಲದಲ್ಲಿ ನೀವು ಅವಳ ಉಪಸ್ಥಿತಿಯನ್ನು ಗುರುತಿಸುವುದಿಲ್ಲ. ನೀವು ಗಮನಿಸಿದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಮನೆಯಲ್ಲಿ ನಿಮಗೆ ಸಂಭವಿಸಿದ ಯಾವುದೇ ಆಘಾತಗಳು ಸ್ವಲ್ಪ ಮಟ್ಟಿಗೆ ತಪ್ಪಿಹೋಗಿರುತ್ತವೆ. ಅದಕ್ಕೆ ಕಾರಣ ನಿಮ್ಮ ಅದೃಷ್ಟವಲ್ಲ, ಆ ದೇವತೆಯ ಕೃಪೆಯಿಂದಾಗಿ ನಿಮಗೆ ಯಾ ಕರುಣೆ ಇದೆ. ಏಕೆಂದರೆ ಆ ದೇವತೆ ಯಾವಾಗಲೂ ನಿಮ್ಮನ್ನು ಗುರಾಣಿಯಂತೆ ರಕ್ಷಿಸುತ್ತಾಳೆ. ಅದಕ್ಕಾಗಿಯೇ ನೀವು ಅದನ್ನು ಹಲವು ಬಾರಿ ನೋಡಿರಬೇಕು ಎಂಬ ವಿಷಯಗಳು ನಿಮ್ಮಲ್ಲಿ ಸಂಪೂರ್ಣ ತೊಂದರೆಗೆ ಸಿಲುಕಿಸಿದಾಗ ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಳ್ಳುತ್ತೀರಿ. ದೊಡ್ಡ ಅಪಾಯಗಳಿಂದಲೂ ನೀವು ಸಣ್ಣ ಪುಟ್ಟ ಅಂದರೆ ನೀವು ಸಣ್ಣ ಹೊಡೆತಗಳಿಂದಲೂ ಸುರಕ್ಷಿತವಾಗಿ ಹೊರಬರುತ್ತೀರಿ. ಇವೆಲ್ಲವೂ ಆ ದೇವತೆ ಯಾವಾಗಲೂ ನಿಮ್ಮನ್ನು ರಕ್ಷಿಸುತ್ತಿದೆ ಎಂಬುದರ ನಿರಾಕರಿಸಲಾಗದ ಚಿಹ್ನೆಗಳು. ಆ ದೇವತೆ ನಿಜವಾಗಿ ನಿಮ್ಮಿಂದ ಏನನ್ನು ಬಯಸುತ್ತಾಳೆ ನಿಮ್ಮನ್ನು ಮತ್ತು ನೀವು ಆ ದೇವತೆಯನ್ನು ಹೇಗೆ ಗುರುತಿಸಬಹುದು? ಆ ದೇವತೆ ಈಗ ನಾವು ಮಕರ ರಾಶಿಯವರು ವಿಶೇಷವಾಗಿ ತಮ್ಮ ಮನೆಗಳಿಗೆ ಏಕೆ ಬರುತ್ತಾರೆಂದು ತಿಳಿಯಲಿದ್ದೇವೆ. ಮಕರ ರಾಶಿಯವರು ಎದುರಿಸುತ್ತಿರುವ ಕಷ್ಟಗಳಿಗೆ ನೀವು ತೋರಿಸುತ್ತಿರುವ ಅಪಾರ ತಾಳ್ಮೆ, ನಿಮ್ಮ ಅಡಗಿರುವ ಮಾನವೀಯತೆ, ಪ್ರಾಮಾಣಿಕತೆ, ಕಷ್ಟದ ಸಮಯದಲ್ಲೂ ನೀವು ಬಿಟ್ಟುಕೊಡದ ನಿಮ್ಮ ಸದಾಚಾರವನ್ನು ಮೆಚ್ಚಿಕೊಂಡು ತಾಯಿ ನಿಮ್ಮ ಕಣ್ಣೀರು ಒರೆಸಲು ನಿಮ್ಮ ಮನೆಗೆ ಬರಲಿದ್ದಾಳೆ. ಪ್ರತಿಯೊಬ್ಬ ತಾಯಿಯು ತನ್ನ ನೋವನ್ನು ಬೇರೆಯವರಿಗಿಂತ ಮೊದಲು ಗಮನಿಸುತ್ತಾಳೆ. ಈ ಸೃಷ್ಟಿಯ ತಾಯಿಯು ಹಾಗೆ. ನಿಮ್ಮ ಮನಸ್ಸು ತುಂಬ ನೋವಿನಿಂದ ತುಂಬಿರುವಾಗ ಅವಳು ಯಾವಾಗ ಬರುತ್ತಾಳೆ? ಅವಳು ನಿಮ್ಮ ಅಸಹಾಯಕತೆಯನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ. ನೀವು ಅವಳನ್ನು ನೋಡಿದಾಗ ನಿಮ್ಮೊಳಗೆ ಶಾಂತಿಗಾಗಿ ನೀವು ಮಾಡುತ್ತಿರುವ ಮೌನ ಹೋರಾಟವನ್ನು, ಆ ತಪಸ್ಸನ್ನು ನೀವು ಗುರುತಿಸಿದಾಗ ಮಾತ್ರ ಅವಳು ಬರುತ್ತಾಳೆ. ಮಕರ ರಾಶಿಯು ಸಾಮಾನ್ಯ ರಾಶಿಚಕ್ರ ಚಿಹ್ನೆಯಲ್ಲ, ಕತ್ತಲೆಯನ್ನು ಸಹ ತಡೆದುಕೊಳ್ಳುವ ಧೈರ್ಯವನ್ನು ಹೊಂದಿರುವ ರಾಶಿಚಕ್ರ ಚಿಹ್ನೆ. ಮೌನದೊಳಗೆ ದೊಡ್ಡ ತೇಜಸ್ಸನ್ನು ಮರೆಮಾಡುವ ಬೆಳಕು ಆ ತಾಯಿ ಶಕ್ತಿಯ ಸಹಕಾರ. ಆ ಆತ್ಮಶೋಧಗಳಿಗೆ ಮಾರ್ಗದರ್ಶಿಯಾಗಲು ಇದೇ ಕಾರಣ. ಆ ಜಗನ್ಮಾತೆ ಈಗ ಮಕರ ರಾಶಿಯಲ್ಲಿ ಆಶ್ರಮ ಪಡೆಯಲು ಬರುತ್ತಾಳೆ. ನಿಮ್ಮ ಹೃದಯ ಶುದ್ಧ ಮತ್ತು ಪರಿಶುದ್ಧವಿದ್ದಾಗ ಆ ದೇವತೆ ನಿಮ್ಮ ಮನೆಯಲ್ಲಿ ಸಂಚರಿಸುತ್ತಾಳೆ. ನಂತರ ನೀವು ಏನು ಯೋಚಿಸುತ್ತೀರೋ ಅದು ಸಂಭವಿಸಲು ಪ್ರಾರಂಭಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಆ ಶಕ್ತಿ ದೇವತೆ ಜಗನ್ಮಾತೆ ನಿಮ್ಮ ಮನೆ ಪ್ರವೇಶಿಸಲಿದ್ದಾಳೆ. ಇನ್ನು ಮುಂದೆ ನಿಮ್ಮ ಕಷ್ಟಗಳೆಲ್ಲವೂ ಖಂಡಿತ ಪರಿಹಾರ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ದುರ್ಗಾದೇವಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.